ಸಿನಿಮಾ ಮಾಡ್ತೀನಿ ಅಂತ ಹೇಳಿದಾಗ ಕೆಲವರೆಲ್ಲ ಕಾಲೆಳೆದಿದ್ರು, ತಮಾಷೆ ಮಾಡಿದ್ರು. ಈಗ ಅವ್ರಿಗೇನಾದ್ರೂ ಈ ಸಿನಿಮಾ ಕೇಳಿ ಉತ್ತರ ಕೊಡುತ್ತಾ?
ಬೇಡ ಗುರುವೆ, ಯಾಕೆ? What is the reason man? Cinema ನಾವು ಕೆ ವಿ ಎನ್ ಸರ್ ನಮ್ಮ ನಂಬಿ ದುಡ್ಡು ಹಾಕ್ಯಾರೆ. ತಡಿ ಪ್ರೇಮ್ ಒಂದು ಒಳ್ಳೆ ಕತೆ ಕೊಟ್ಟ್ಯಾನೆ, ಒಳ್ಳೆ ಒಂದು ಸಿನಿಮಾ ಮಾಡ್ತಾನೆ, ಅವ್ನು ನಂಬ್ಕೊಂಡಿದ್ದೀನಿ, ಒಂದು ಒಳ್ಳೆ ಚಿತ್ರ ಕೊಡಯ್ಯ ನೀನು ನನ್ನ ಸಂಸ್ಥೆಗೆ ಅಂತ ಒಂದು ಒಳ್ಳೆ ಬ್ಯಾಗ್ರಪ್ಪಲ್ಲಿ ನಿಂತ್ಕೊಂಡು ನಮ್ ಬೆನ್ ತಟ್ಟಿದ್ದಾರೆ. ಅವ್ರನ್ನ ಉಳ್ಸೋಣ, ಮಿಕ್ಕಿದ್ ಯಾಕೆ ಗುರು ಯುದ್ಧ ನಮ್ಗೆ? ಯುದ್ಧ ಒಂದು ಸ್ಕ್ರೀನ್ ಮೇಲೆ ಮಾಡೋಣ ನಾವು ಅಲ್ವಾ? ಆಮೇಲೆ ಕಿಂಡಲ್ ಮಾಡೋರು, ಕಾಲು ಎಳೆಯೋರು ಅವರೆಲ್ಲ ಇರಬೇಕು. ಆ ಇದ್ದಾಗ್ಲೇ ನಮ್ಗೆ ಒಂಥರ ಖುಷಿ ಬೆಳೆಯಕ್ಕೆ ಅಲ್ವಾ?
Thank you, ಒಳ್ಳೇದಾಗ್ಲಿ sir.
Thanks brother, thank you.
Okay Prem, this I I gonna ask you a question. ಎಷ್ಟು ದಿವಸ ಶೂಟ್ ಮಾಡಿದ್ರಿ ಇ- ಇವಾಗವರೆಗೂ?
ಮೇಡಮ್, ಆಗಿದೆ one fifty days.
One fifty days. So one fifty press meets ಆಗಿ ಆಮೇಲೆ ಡೇಟ್ ಅನೌನ್ಸ್ ಮಾಡ್ತೀರಾ ಏನಾದ್ರು? Because your ಕಾನ್ ಇನ್ನೂ ಶೂಟೇ ಮುಗ್ದಿಲ್ಲ ನಿಮ್ದು.
ಮುಗೀತು ನಮ್ದು ಶೂಟ್ ಎಲ್ಲ.
ಇನ್ನೂ ಒಂದು ಶೂಟ್ ಬಾಕಿ ಇದೆಯಲ್ಲ?
ಇಲ್ಲ, ಯಾರು ಹೇಳಿದ್ ಮೇಡಮ್ ಶೂಟ್ ಬ್ಯಾಕ್ ಇದೆ ಅಂತ?
ಮಾಹಿತಿ ಬಂದಿದೆ.
ಮಾಹಿತಿ ಕಿರಿಕ್ ಕಿರಿಕ್ ನೀವು, ಕಿರಿಕ್ ಮೇಡಮ್ ನೀವು.
ಅಲ್ಲ, ನೀವು ಅಂದ್ರೆ ನೀವೇನಾದ್ರು ರೆಕಾರ್ಡ್ ಬ್ರೇಕ್ ಮಾಡ್ತೀರಾ? ನಂಬರ್ ಆಫ್ ಪ್ರೆಸ್ ಮೀಟ್ಸ್ ಮಾಡಿ ಆಮೇಲೆ ಅನೌನ್ಸ್ಮೆಂಟ್.
ಇಲ್ಲ,
ಪ್ರತಿ ಪ್ರೆಸ್ ಮೀಟ್ ಅಲ್ಲೂ ನೀವು ಅನೌನ್ಸ್ ಮಾಡ್ತೀನಿ, ಕಮಿಂಗ್ ಸೂನ್, ಕಮಿಂಗ್ ಸೂನ್ ಅಂತಾನೆ ನೋಡ್ತಾ ಇದೀವಿ. ಇಲ್ಲ, I want to just ask you, is it K D or Kalidasa literature you are doing?
ನಾನು ಜಸ್ಟ್ ಒಂದು ಸಿನಿಮಾ ಮೇಡಮ್.
ಅಲ್ಲ, ಬಟ್
ಕೇಳಿ, ಒಂದು ಸಿನಿಮಾ.
I don't think ಕಾಳಿದಾಸನು ಇಷ್ಟೊಂದು ಲಿಟ್ರೇಚರ್ ಟೈಮ್ ತಗೊಂಡಿರ್ಲಿಲ್ಲ ಸರ್, ನೀವು ತಗೊಳ್ಳೋ ಅಷ್ಟು.
ಯಾರು ಮೇಡಮ್, ಅವ್ರಿಗೆಲ್ಲ ಹೋಲಿಕೆ ಮಾಡ್ಕೊಂಡು ಯಾವ್ದೋ ಒಂದು ಸಿನಿಮಾ, ಯಾವ್ದೋ ಒಂದು ಪುಟ, ಯಾವ್ದೋ ಒಂದು ಪೇಜ್ ಅಲ್ಲಿ ಒಂದ್ ನಾಲ್ಕು ಅಕ್ಷರ ಇದೆಯಲ್ಲ ಕಾಳಿದಾಸಂದು, ಅದಕ್ಕೂ ಸಮ ಅಲ್ಲ ನಾವು.
ಅಲ್ಲ, but it's K D, it's K D ಅಂದ್ರೆ.